ಅಮ್ಮ ಕುಷ್ಟಗಿಲಿಂತಮ್ಮ ಅವರು ತಂಗಿಗೆ ಹಾಸ್ಪಿಟಲ್ ಕೊಟ್ಟೈತ್ರಿ, ಮಕ್ಕಳಾಗಿಲ್ಲಮ್ಮ.
ಹ್ಮ್
ಆದಷ್ಟು ಬೇಗ ಅವ್ರಿಗೆ ಮಕ್ಕಳಾಗಂಗ ಒಂದು ಚ ಸ್ವಲ್ಪ ಸ್ಪೆಷಲ್ ಆಗಿ ಚಲೋ ಹೊತ್ನ್ಯಾಗ ಮನಸ್ಸಿಂದ ಮನಸ್ಸು ಬೇಡ್ಕೋರಿ ಅಂತೇಳಿ ಅಂದ. ಪಾಪ ತಂಗಿದ ಅವ್ರಿಗೆ ಎಷ್ಟು ಕಷ್ಟ ಅನ್ಸಾಕೈತಿ ಅಂತಂದ್ರೆ ಅವ್ರ ಮಾತ್ನ್ಯಾಗ ಗೊತ್ತಾಗೈತಮ್ಮ ನನಗಂತೂ.
ಹ್ಮ್ ಹೌದು ಹೌದು
ಆದಷ್ಟು ಬೇಗ ಅವ್ರ ದೇವ್ರು ನಾವು ಬೇಡ್ಕೊಳಕರ ಪಟ್ಟಣ ಕೊಡಂಗ ಆಗ್ಲಿ ಅಂತೇಳಿ ಬೇಡ್ಕೊಳ್ಳೋಣಮ್ಮ.
ಇವ ಬಿ ಫಾತಿಮನ ಆಶೀರ್ವಾದದಿಂದ ಲಗೂನ ಒಂದ್ ಹೆಣ್ಣಾಗ್ಲಿ ಒಂದ್ ಗಂಡಾಗ್ಲಿ ಕೊಡ್ಲಿವ.
ಹ್ಞೂ ರೀಪ, ಆಗ್ಲಿ ರೀ.
ಎತ್ಗೆಂದು ಬಿ ಫಾತಿಮನ್ ದರ್ಗಾಕ್ ಬರ್ಲಿ, ಸತ್ತೋಳ್ ಬಿ ಬಿ ಫಾತಿಮಾ ಕೊಡ್ಲಿ ಲಗೂನ ಅಂತ ಬೇಡಿಕೆ ಕೇಳಾಕತ್ತೇನ್ವ.
ಹಾಂ ಹಾಂ ದೇವ್ರ ನಡಕಲ್.
ಒಂದ್ ಹನ್ನೊಂದ್ ದಿವ್ಸ ದೇವ್ರಿಗೆ ನಡ್ಕಾನ, ಹನ್ನೊಂದ್ ದಿವ್ಸ ಜಗ್ಲಿ ಮ್ಯಾಗ ನೀರಿಟ್ಟು ಎರಡ್ ಹೊತ್ತು ಕುಡಿಯನ್ನ ಅವ ಪೂಜಾ ಮಾಡಿ ಬಂದು ಅಕ್ಕ ಚಿಂತೆ ಮಾಡ್ಬೇಡನ್ನ.
ಹ್ಞೂ ರೀ. ಹಾಂ ಹಾಂ ರೀ. ಹ್ಞೂ ರೀ. ಹ್ಞೂ ಹ್ಞೂ ಹಾಂ ಅಮ್ಮ, ಮದುವೆ ಆಗಿ ನಾಲ್ಕು ವರ್ಷ ಆಗೈತೆ ಅಂತಮ್ಮ ಒಬ್ರದ್ದು.
ಹ್ಮ್
ಅವ್ರ ಯಜಮಾನ್ರ ಜೊತೆ ಜಗಳ ಮಾಡ್ತಾರಂತ್ರಿ ಅವ್ರ ಜೋಡಿ ರೀ.
ಹ್ಮ್
ಅವ್ರ ಅತ್ತಿಯವ್ರು ಮಾತಾಡಂಗಿಲ್ಲಂತ್ರಿ.
ಹ್ಮ್
ಅದಕ್ಕೆ ಎಲ್ಲ ನನ್ನ ಜೋಡಿ ಅವ್ರು ಮಾತಾಡಂಗಾಗಲಿ, ನಮ್ಮ ಯಜಮಾನ್ರು ನಮ್ಮ ಜೋಡಿ ಜಗಳ ಮಾಡೋದು ಬೇಡ, ಎಲ್ಲ ಒಳ್ಳೆ ರೀತಿಯಿಂದ ಇರಲಿ ಅಂತ ಅಂದು ದೇವ್ರಿಗೆ ಉಡಿ ಕಟ್ರಿಮ್ಮ ಅಂತಂದು ಹೇಳಾಕತ್ತಾರ್ರಿ.
ಹ್ಮ್
ಆಮೇಲೆ ಕಡೆ ವ್ಯಾಪಾರ ಚೆನ್ನಾಗಾಗಲಿ, ನಾವು ಇದು ನನ್ನ ತಂಗಿ ಗೌರ್ಮೆಂಟ್ ಜಾಬ್ ಅಂತ್ರಿ, ಹುಡುಗ ಸಿಗಲಿ ಅಂತ ಅಂದ್ರಿ.
ಹ್ಮ್ ಹ್ಮ್
ಮದುವೆ ಆಗಬೇಕು, ಅಣ್ಣ ಅತ್ತಿಗೆ ಅವರು ಎಲ್ಲರೂ ಆರಾಮಿದ್ದ ಇರಲಿ, ಚೆನ್ನಾಗಿರಲಿ ಅಪ್ಪ ಅಮ್ಮ ಅಂತ ಅಂದು ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ.
ಇವಾಗ ಮನ್ಯಾಗ ಎಲ್ಲ ಆರಾಮದಿದ್ದ ಇರ್ಲಿ, ಆಕಿಗೆ ಲಘು ನಮ್ಮ ಮಕ್ಕಳಾಗ್ಲಿ, ಅವ್ರ ತಂಗಿಗೆ ಚಲೋ ವರ ಸಿಗ್ಲಿ, ಅವ್ರ ತಂಗಿಗೆ ಚಲೋ ವರ ಸಿಗ್ಲಿ, ಅವ್ರ ಮನ್ತನದಾಗ ಎಲ್ಲಾರು ಖುಷಿ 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 ಆಗಿರ್ಲಿ, ಅವ್ರ ಅತ್ತಿ ಮಾವ ಖುಷಿಲಿದ್ದ ಇರ್ಲಿ ಆಕಿ ಕೂಟ ಏನು ಅಂದ್ರ ಅವ್ರ ಕೂಟ.
ಹ್ಞೂ, ನನ್ನ ಫ್ಯಾಮ್ಲಿ ಎಲ್ಲ ಒಳ್ಳೇದಾಗಲಿ ಅಂತಂದ್ರಿ. ಹಾಂ ರೀ.
ಆ ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಎಲ್ಲ ಆರಾಮ ಆಕತಿ.
ಹಾಂ ರೀ. ಹ್ಞೂ ರೀ. ಹ್ಞೂ
ಹೆಣ್ಣಾಗ್ಲಿ ಗಂಡಾಗ್ಲಿ ಆಕತಿ. ಆಕಿ ಬರ್ಸ್ ತುಂಬ್ಕೊಡ್ದ ಬಂದು ಬಿ ಫಾತಿಮಾರ್ಗ ಹರಕೆ ಮುಟ್ಟಿಸಿ, ಸಿದ್ದಪ್ಪಜ್ಜ ಹರಕೆ ಮುಟ್ಟಿಸಿ ಹೋಗನ್.
ಹ್ಞೂ ಸವಿತಾ ಅನ್ನೋರ್ರಿ, ಅವ್ರ ಮಗಂದು ಓದು ಚೆನ್ನಾಗಿರ್ಬೇಕಂತ್ರಿ, ಭವಿಷ್ಯ ಚೆನ್ನಾಗಿರ್ಬೇಕಂತ್ರಿ, ಎಲ್ಲ ಇರುವಷ್ಟು ದಿನ ಪ್ರೀತಿ ವಿಶ್ವಾಸದಿಂದ ನೆಮ್ಮದಿಯಿಂದ ಇರಬೇಕು, ನಮ್ಮ ಮಗ ಮನ್ಸಿಗೆ ನೆಮ್ಮದಿ ಬೇ ಇರಲಿ ಅಂತೇಳಂದು ಆಶೀರ್ವಾದ ಮಾಡಿ ಮತ್ತೆ ಉಡಿ ಕಟ್ಬೇಕಂತ ನೋಡಮ್ಮ.
ಹ್ಮ್ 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 ಅವ್ರ ಹೆಸರೇನ?
ಶ್ವೇತಾ ಅಂತ ಹೇಳಂದ್ರಿ.
ಸವಿತಾ.
ಹ್ಞೂ ರೀ.
ಸವಿತಾ ಆರಾಮದಿದ್ದ ಇರ್ಲಿ ಅವ್ರ ಮಕ್ಕಳು.
ಸವಿತಾ. ಹ್ಞೂ ರೀ.
ಹ್ಮ್ ಸವಿತಾ ಆರಾಮದಿದ್ದ ಇರ್ಲಿ, ಅವ್ರ ಮಕ್ಕಳು ಮರಿ ಎಲ್ಲ ಸುಖದಿದ್ದ ಇರ್ಲಿ, ಸಂತೋಷದಿಂದ ಇರ್ಲಿ, ಅವ್ರ ಬೇಡಿದ ಭಾಗ್ಯ ಕೊಡ್ಲಿ ಬಿ ಫಾತಿಮಾ.
ಹ್ಞೂ.
ಅವ್ರ ಮನ್ಯಾಗ ಎಲ್ಲಾರು ಖುಷಿ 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 ಆಗಿರ್ಲಿ ಅಂತ ಹೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ನೋಡು.
ಮಂಗಳ ಅನ್ನೋರಮ್ಮ ಅವರು.
ಹಾ
ಮಂಗಳ ಅಂತ ಅಂದ ಅವ್ರ ಮಗನ ಹೆಸ್ ಅವ್ರ ಮಗಳ ಹೆಸರು ರೂಪಾ ರೀ, ಮಗನ ಹೆಸರು ಸಂಜಯ್ ಅಂತಂದು.
ಹ್ಮ್
ಕಣ್ಣಿನ ದೃಷ್ಟಿ ಸ್ವಲ್ಪ ಕಡಿಮೆ ಅದಾವಂತ್ರಿ ಅವರು.
ಹ್ಮ್ ಹ್ಮ್ ಹ್ಮ್
ಮಗ ಟೆಂತ್ ಕ್ಲಾಸ್ ರೀ, ಮಗಳು ಪಿ ಯು ಸಿ ರೀ. ಅವರಿಬ್ರು ಫಸ್ಟ್ ಕ್ಲಾಸ್ ನಾವು ಪಾಸ್ ಆಗ್ಬೇಕು ಅಂತೇಳಂದು ಬೇಡ್ಕೋಬೇಕಂತ ಉಡಿ ಕಟ್ಬೇಕಂತ್ರಿ.
ಹ್ಮ್
ಅವ್ರ ಅಂಗ್ ಮನೆಯವ್ರಿಗೆ ಕೆಲಸದೊಳಗೆ ಅಲ್ಲಿ ಕಿರಿಕಿರಿ ಐತಂತ್ರಿ ಅಂಗಡ್ಯಾಗ ರೀ, ಅದೆಲ್ಲ ಹೋಗ್ಬೇಕು, ಆರಾಮಿದ್ದ ಇರ ನಡಿಬೇಕಂತ ಅಂದು ಹೇಳ್ಯಾರ.
ಹ್ಮ್ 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 ಇವ ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಬಿ ಫಾತಿಮಾ ಕೊಡ್ತಾಳವ ಸತ್ತೋಳು ತಾಯಿ. ಆಕೆ ಆಶೀರ್ವಾದದಿಂದ ಅವ್ರ ಮನ್ಯಾಗ ಎಲ್ಲಾರು ಆರಾಮದಿದ್ದ ಇರ್ತಾಗ, ಆರೋಗ್ಯದಿಂದ ಇರ್ತಾಗ, ಫಸ್ಟ್ ಕ್ಲಾಸ್ ಪಾಸ್ ಆಕ್ಕಾರ. ಏನ್ ಚಿಂತೆ ಮಾಡ್ಬೇಡ ಅನ್ಬೆ.
ಹ್ಞೂ
ದೇವ್ರಿಗೆ ದೀಪ ಹಚ್ಚನ್ ಹನ್ನೊಂದ್ ದಿವ್ಸ, ಹನ್ನೊಂದ್ ದಿವ್ಸ ಜಗ್ಲಿ ಮ್ಯಾಗ ನೀರ್ ಇಟ್ಟು ನೀರ್ ಕುಡಿಯಾಕ ಕೊಡು ಅನ್ನು, ಅವ್ರೆಲ್ಲಾ ಆರಾಮದಿದ್ದ ಇರ್ತಾಗ ಅಮ್ಮ.
ಹ್ಞೂ ಹೆಸರು ಶಶಿಕಲಾ ಅಂತ್ರಿ.
ಹ್ಮ್
ಮಕ್ಕಳಾಗಿಲ್ಲ ಅಂತ್ರಿ ಅವ್ರಿಗೆ, ನಾಲ್ಕು ವರ್ಷ ಅಂತ್ರಿ ಮದುವೆ ಆಗಿ, ಮಕ್ಕಳಾಗ್ಲಿ ಅಂತೇಳಂದು ಉಡಿ ಕಟ್ಬೇಕಂತ್ರಿ.
ಹ್ಮ್ ಹ್ಮ್
ಅವ್ರ ಯಜಮಾನ್ರ ಹೆಸರು ಭೀಮರಾವ್ ಅಂತ್ರಿ. ಅವ್ರಿಗೆ ಆರೋಗ್ಯ ಆಯಸ್ ಆರೋಗ್ಯ ಕೊಟ್ಟು ಆ ದೇವ್ರು ಕಾಪಾಡಲಿ ಅಂತ ಅಂದು ಬೇಡ್ಕೋಬೇಕಂತ ನೋಡಮ್ಮ.
ಹ್ಮ್ ಅವ್ರಿಗೆ ಉಡಿ ಕಟ್ಬೇಕಂತ.
ಹ್ಞೂ ರೀ.
ಹ್ಮ್
ಹ್ಞೂ.
ಏನಾಗ ಹೆಸರು? ಶಶಿಕಲಾ.
ಶಶಿಕಲಾ ರೀ.
ಶಶಿಕಲಾಗ ಲಘುನ ಹೆಣ್ಣಾಗ್ಲಿ ಗಂಡಾಗ್ಲಿ ಬಿ ಫಾತಿಮಾ ಕೊಟ್ಟಿವ. ಸತ್ತಳು ತಾಯಿ ಲಘುನ ಕಣ್ ತೆಗಿಲಿ. ಅವ್ರು ಬಂದು ಹರಕೆ ಮುಟ್ಟಿಸಿ ಹೋಗ್ತೇವ. ಏನ್ ಬೇಡಿಕೆ ಅಂತ ಅದನ್ನ ಒಂದ್ ಹನ್ನೊಂದು ದಿವ್ಸ ದೇವ್ರಿಗೆ ದೀಪ ಹಚ್ಚನ, ಹನ್ನೊಂದು ದಿವ್ಸ ನೀರಿಟ್ಟು ಜಗಲಿ ಮ್ಯಾಗ ಕುಡಿಯನ್ನ, ಎರಡು ಹೊತ್ತು ಎರಡು ಹೊತ್ತು ನೀರು ಕುಡಿಯನ್ನ.
ಹ್ಞೂ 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 ಹ್ಞೂ.
ಅಕ್ಕ ಮಕ್ಕಳು ಏನ್ ಚಿಂತೆ ಮಾಡಬೇಡ. ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪನ ಆಶೀರ್ವಾದ ಐತಿ.
ಅಮ್ಮ ತನುಜ ಅಂತ ಅಂದ್ ಮೈಸೂರಿಂದ ರೀ.
ಹ್ಞೂ ಬೇ.
ಅವ್ರಿಗೆ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತು ಪ್ರೀತಿಸೋ ಅಂತ ಗಂಡ ರೀ.
ಹ್ಞೂ
ಮತ್ತು ಮಕ್ಕಳು ಅಷ್ಟು ಚೆನ್ನಾಗಿ ನೋಡ್ಕೊಂತ ಅಂತ್ರಿ.
ಹ್ಞೂ
ಸಚಿನ್ ತೇಜ್ ಅಂತ್ರಿ ಅವ್ರ ದೊಡ್ಡ ಮಗನ ಹೆಸರು ರೀ.
ಹ್ಞೂ
ಎನ್ ಡಿ ಎ ಎಕ್ಸಾಮ್ ತೆಗೆದುಕೊಂಡಾರಂತೆ ಅವರು. ಚೆನ್ನಾಗಿ ಮಾರ್ಕ್ಸ್ ತೆಗೆದುಕೊಂಡು ಸೆಲೆಕ್ಟ್ ಆಗಲಿ ಅಂತ ಅಂದು ಆಶೀರ್ವಾದ ಮಾಡ್ಬೇಕಂತ್ರಿ.
ಹ್ಞೂ
ಚಿಕ್ಕ ಮಗ ದಿವಿ ದಿವಿತ್ ಅಂತ್ರಿ, ದಿವಿತ್ ತೇಜ್ ಅಂತ್ರಿ.
ಹ್ಞೂ
ಹತ್ತನೇ ತರಗತಿಯಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿಲಿ ಅಂತ ಅಂದು ಬೇಡ್ಕೊಂಡು ಆಶೀರ್ವಾದ ಮಾಡಿ ಉಡಿ ಕಟ್ಬೇಕಂತ ನೋಡಮ್ಮ ಅವ್ರಿಗೆ.
ಹ್ಞೂ ಹ್ಞೂ ಇವಾಗ ಬಿಬಿ ಫಾತಿಮಾ ಆಶೀರ್ವಾದ.
ಹ್ಞೂ ರೀ. ಅವ್ರದ್ದು ಸ್ವಲ್ಪ ಆರೋಗ್ಯ ಇದು ಆಗಾಗ ಇದಾಕಿರ್ತಂತ್ರಿ ಮೇಡಮ್ ಅವ್ರದ್ದು.
ಆಗಂಗಿಲ್ಲ, ಆರಾಮ್ ಇರಂಗಿಲ್ಲ ಅಂತ.
ಹ್ಞೂ ರೀ ಅವ್ರಿಗೆ.
ಆರಾಮದಿದ್ದ ಇರ್ಲಿ ಅವರು, ಅವ್ರ ಮಕ್ಕಳೆಲ್ಲ ಆರಾಮದಿದ್ದ ಇರ್ಲಿ, ಫಸ್ಟ್ ಕ್ಲಾಸ್ ಪಾಸ್ ಆಗ್ಲಿ. ಬಿ ಫಾತಿಮನ ಆಶೀರ್ವಾದ ಐತಿ, ಆ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಫಸ್ಟ್ ಕ್ಲಾಸ್ ಪಾಸ್ ಆಕಾಗ ಏನ್ ಚಿಂತೆ ಮಾಡಬೇಡನ. ಆರಾಮ ಅವರು ಆರಾಮದಿದ್ದಿರ್ತಾಗ. ಒಂದ್ ಹನ್ನೊಂದ್ ದಿವ್ಸ ನೀರ್ ಇಟ್ಕೊಂಡ್ ಕುಡಿಯನ್ನ.
ಮತ್ತಮ್ಮ ಅವ್ರ ತಂಗಿನ ಅಂತ್ರಿ, ಸಂಗೀತ ಜಾಧವ್ ಅಂತ್ರಿ.
ಹ್ಮ್ ಹ್ಮ್
ಸಂಗೀತ ಜಾಧವ್ ಅನ್ನೋರಿಗೆ ಮಕ್ಕಳಾಗಿಲ್ಲ ಅಂತಮ್ಮ.
ಹ್ಮ್ ಹ್ಮ್
ಆರು ವರ್ಷ ಆಗೈತೆ ಅಂತ್ರಿ. ಒಂದು ಹೆಣ್ಣಾಗಲಿ ಗಂಡಾಗಲಿ ಆತಂದ್ರೆ ಚಲೋ ಆಕೈತಿ ಅಂಥೇಳಂದು ಉಡಿ ಕಟ್ರಿ ಪ್ಲೀಸ್ ಅಂತಂದು ಹೇಳಿ ಕಳ್ಸ್ಯಾರಮ್ಮ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಆಶೀರ್ವಾದ ಮಾಡಮ್ಮ. ಅವ್ರದ್ದು ಅಷ್ಟ್ರು ಕೂಡ ಒಂದು ಉಡಿ ಕಟ್ಟಮ್ಮ ಅವ್ರದ್ದು.
ಹ್ಮ್ ಬಿ ಫಾತಿಮನ ಆಶೀರ್ವಾದದಿಂದ ಮಕ್ಳು ಅಕ್ಕ ತಗೋರ, ಚಿಂತೆ ಮಾಡಬೇಡನು.
ಹ್ಞೂ ರೀ.
ಒಂದ್ ಹನ್ನೊಂದ್ ದಿವ್ಸ ಅಲ್ಲಿ ದೇವ್ರಿಗೆ ನಡ್ಕಾನ.
ಹ್ಞೂ ರೀ.
ಆ ಹನ್ನೊಂದ್ ದಿವ್ಸ ಜಗಲಿ ಮ್ಯಾಗ ನೀರಿಟ್ಟು ರಾತ್ರಿ ಬೆಳಿಗ್ಗೆ ಕುಡಿಯನ್ನ ಕುಡಿಯನ್ನ.
ಹ್ಞೂ ರೀ.
ಅಕ್ಕ ಮಕ್ಕಳು ಏನ್ ಚಿಂತೆ ಮಾಡಬೇಡನು. ಬೇಡಿಕೆ ಅನ್ನ ಅವ್ರಿಗೆ ಏನ್ ಬೇಡಿಕೆ ಅಂತ ಬೇಡಿಕೆ ಬಿ ಫಾತಿಮನ್ ದರ್ಗಾಕ್ ಬಂದ್ ಹರಕಿ ಮುಟ್ಟಿಸಿ ಹೋಗನ್.
ಹ್ಞೂ
ಸಿದ್ದಪ್ಪಜ್ಗ ಬಿ ಫಾತಿಮಾಗ ಇಬ್ಬರಿಗೆ ಮುಟ್ಟಿಸಿ ಹೋಗನ್ ಹರಕಿನ ಹಾಕವು.
ಹ್ಞೂ. ಹ್ಞೂ.
ಇಲ್ಲ.
ಅಮ್ಮ ಸಾಂಗ್ಲಿ ಜಿಲ್ಲಾದಿಂತ ರೀ.
ಹ್ಞೂ ಹೇಳ್ಬೆ. ಹ್ಞೂ
ಅವ್ರ ಮಗಳಿಗೆ ಮಕ್ಕಳಾಗಿಲ್ಲ ಅಂತಮ್ಮ.
ಹ್ಞೂ
ಆಮೇಲೆ ಕಡೆ ಮಕ್ಕಳಾಗ್ಲಿ ಅಂತ ಬೇಡ್ಕೋಬೇಕಂತ್ರಿ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಮಗ್ರಿ ವಿದ್ಯಾಭ್ಯಾಸ ತಲೆಗೆ ಹತ್ತವಲ್ತಂತ್ರಿ, ತಲೆಗೆ ಹತ್ಬೇಕಂತ್ರಿ.
ಹಾಂ
<laughs> ಸಾಂಗ್ಲಿ ಜಿಲ್ಲಾಲಿಂತ ರೀ. ಅವ್ರ ಮಗಳಿಗೆ ಆರಾಮ್ ಇದು ಮಕ್ಕಳಾಗಿಲ್ಲಂತ್ರಿ, ಮಕ್ಳಾಗ್ಬೇಕ್ರಿ.
ಹಾಂ
ಆಮೇಲೆ ಕಡೆ ಅವ್ರ ಮಗ್ಗ ವಿದ್ಯಾಭ್ಯಾಸ ತಲೆಗೆ ಹತ್ಬೇಕ್ರಿ.
ಹಾಂ ಅವ್ರ ಮಗಳಿಗೆ, ಒಬ್ಬ ಮಗಳಿಗೆ ಮಕ್ಕಳಾಗಿಲ್ಲ, ಒಬ್ಬ ಮಗ್ಗ
ಹ್ಞೂ ರೀ. ಮಕ್ಕಳಾಗಿಲ್ರಿ, ತಲೆಗೆ ಹತ್ಬೇಕಂತ್ರಿ ವಿದ್ಯಾಭ್ಯಾಸ ರೀ.
ವಿದ್ಯಾಭ್ಯಾಸ ತಲೆಗೆ ಹತ್ಬೇಕು.
ಹಾಂ
ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಬಿ ಫಾತಿಮರ ಗುಡಿ ಕಟ್ಟಾಕತ್ತೇವ.
ಹ್ಞೂ
ಲಘುನ ಮಕ್ಳು ಆಕಾವು. ಹನ್ನೊಂದು ದಿವ್ಸ ಆ ದೇವ್ರಿಗೆ ನಡ್ಕ ಅಲ್ಲಿ ಯಾವ ಗುಡಿ ಇದ್ರ ದರ್ಗಾ ಇದ್ರ.
ಹ್ಞೂ
ಆಮ್ಯಾಗ ಹನ್ನೊಂದು ದಿವ್ಸ ಜಗಲಿ ಮ್ಯಾಗ ನೀರಿಟ್ಟು ರಾತ್ರಿ ಬೆಳಿಗ್ಗೆ ದೀಪ ಹಚ್ಚಿಂದಾಗ ನೀರು ಕುಡಿಯನ್ನ.
ಹ್ಞೂ ರೀ. ಹ್ಞೂ
ಸಂಜೆ ಮುಂದೆ ಊಟ ಆಗಿ ಮನ್ಕೊಳ್ಳೋ ಹೊತ್ನ್ಯಾಗ ನೀರು ಕುಡಿದು ಮನ್ಕೊ ಅನ್ನ.
ಹ್ಞೂ ರೀ.
ಅಕ್ಕ ಮಕ್ಕಳು ಇಷ್ಟ ತಾವೇನ್ ಬೇಡಿಕೆ ಅಂತ ಬೇಡಿಕೆ ದಿನ ಬಂದು ಹರಕೆ ಮುಟ್ಟಿಸಿ ಹೋಗನ್ನ.
ಹ್ಞೂ. ಹಾಸನಿಂದ ಅಂತ್ರಿ.
ಹ್ಮ್
ಇದು ಉಡಿ ಕಟ್ಬೇಕಂತ್ರಿ.
ಹ್ಮ್
ಜಮೀನ್ ಸಲುವಾಗಿ ಅಂತ ಅವ್ರ ಮನೆಯವ್ರ ಜಮೀನ್ ಸಲುವಾಗಿ ಅಂತ್ರಿ, ಮನೆ ತೆಗೆದುಕೊಳ್ಳುವ ಸಲುವಾಗಿ ಅಂತ್ರಿ.
ಹ್ಮ್ ಹ್ಮ್
ಮತ್ತು ಮಗನ ಮದ್ವೆ ಆಗ್ಲಿ ಅಂತೇಳಂದು ಬೇಡ್ಕೋಬೇಕಂತ, ಚಲೋ ಹುಡುಗಿ ಸಿಗ್ಲಿ ಅಂತೇಳಂದ್ರಿ.
ಹ್ಮ್ ಹ್ಮ್ ಬಿ ಫಾತಿಮನ ಆಶೀರ್ವಾದದಿಂದ ಅವ್ರದ್ದು ಜಮೀನ್ ತಗೊಳ್ಳೋದು, ಜಮೀನ್ ಸಲುವಾಗಿ ಮದ್ವೆ ಆಗೋದ್ರ ಸಲುವಾಗಿ ಹೇಳ್ಯಾವ.
ಹ್ಞೂ ರೀ.
ಬಿ ಫಾತಿಮನ ಆಶೀರ್ವಾದದಿಂದ ಎಲ್ಲ ಚಲೋ ಆಕ್ಕತಿ, ಏನ್ ಚಿಂತೆ ಮಾಡಬೇಡನ್ನ. ಬಿ ಫಾತಿಮಾಗ ಬಂದು ಅವ್ರದ್ದೆಲ್ಲ ಆಗಿಂದಾಗ ಬಂದು ಏನ್ ಹರಕೆ ಮುಟ್ಸೋದ ತಾಯಿಗೆ ಮುಟ್ಟಿಸಿ ಹೋಗನ್.
ಹ್ಞೂ ಮತ್ತು ಗೋಕಾಕ್ಲಿಂತ ರೀ ಅವ್ರ ದೊಡ್ಡಣ್ಣಗ ರಿಸ್ತಾ ಆಗ್ಬೇಕಂತ್ರಿ, ಅಂದರೆ ಮದ್ವೆದು ಫಿಕ್ಸ್ ಆಗ್ಬೇಕಂತ್ರಿ.
ಹ್ಮ್ ಹ್ಮ್
ಚಲೋ ಹುಡುಗಿ ಸಿಗ್ಲಿ ರೀ ಅಂತೇಳಂದು ಬೇಡ್ಕೊರಿ ಅಂತ ಹೇಳ್ಯಾರಿ.
ಹ್ಮ್ ಹ್ಮ್ ಬಿ ಫಾತಿಮಂದ ಇದ್ದಿದ್ದ ಚಲೋ ಕನ್ಯೆ ಸಿಗ್ಲಿವ ಅವ್ರಿಗೆ, ಲಘುನ ಮದ್ವೆ ಆಗ್ಲಿ. ಬಂದು ಗಂಡ ಹೆಂಡತಿ ಬಂದು ಇಲ್ಲೇ ಬಿ ಫಾತಿಮಾರ್ ಸಕ್ರಿ ಓದಿಸಿ ಆ ಸಿದ್ದಪ್ಪಜ್ಜಗೆ ಬೇಡ್ಕೊಂಡು ಹೋಗನ್ವ.
ಹ್ಞೂ ರೀ.
ಅವ್ರೆಲ್ಲ ಆರಾಮದಿದ್ದ ಇರ್ತಾಗ, ಆರೋಗ್ಯದಿಂದ ಇರ್ತಾಗ, ಸಂತೋಷದಿಂದ ಇರ್ತಾಗ. ಬಿ ಫಾತಿಮನ ಆಶೀರ್ವಾದ ಐತಿ.
ಹ್ಞೂ ರೀ. ಹ್ಞೂ ಅವ್ರ ಅಣ್ಣರ ಹೆಸರು ಅಬ್ದುಲ್ ರಜಾಕ್ ಅಂತ್ರಿ.
ಹ್ಮ್
ಹ್ಞೂ ರೀ. ಬೆಲ್ಗಾಮ್ ಅಂತ್ರಿ.
ಹ್ಮ್ ಅಬ್ದುಲ್ ಹಾ ಅಬ್ದುಲ್ ರಜಾಕ ಆರಾಮದಿಂದ ಇರ್ಲಿ, ಹಾ ಸಂತೋಷದಿಂದ ಇರ್ಲಿ ಅಂತ ಬೇಡ್ಕೊಂಡ ನೋಡುವ ನಾ.
ಹ್ಞೂ ರೀ, ಅದನ್ನ ಹೇಳ್ಯಾರಿ ಅವರು. ಹ್ಞೂ ರೀ. ಹ್ಞೂ ಸಂಕೇಶ್ವರ ಅಂತ್ರಿ, ಸಂಕೇಶ್ವರ ಅಂತಂದು ದುವಾ ಕರೋ ಅಂತಂದು ಹೇಳ್ಕಳ್ಸ್ಯಾರ. ಹ್ಞೂ ರೀ. ಹ್ಞೂ ರೀ. ಮತ್ತು ಗೋಕಾಕ್ಲಿಂತ ರೀ ಅವ್ರ ದೊಡ್ಡಣ್ಣಗ ರಿಸ್ತಾ ಆಗ್ಬೇಕಂತ್ರಿ, ಅಂದರೆ ಮದ್ವೆದು ಫಿಕ್ಸ್ ಆಗ್ಬೇಕಂತ್ರಿ.
ಹ್ಮ್ ಹ್ಮ್
ಚಲೋ ಹುಡುಗಿ ಸಿಗ್ಲಿ ರೀ ಅಂತೇಳಂದು ಬೇಡ್ಕೊರಿ ಅಂತ ಹೇಳ್ಯಾರಿ.
ಹ್ಮ್ ಹ್ಮ್ ಬಿ ಫಾತಿಮಂದ ಇದ್ದಿದ್ದ ಚಲೋ ಕನ್ಯೆ ಸಿಗ್ಲಿವ ಅವ್ರಿಗೆ, ಲಘುನ ಮದ್ವೆ ಆಗ್ಲಿ. ಬಂದು ಗಂಡ ಹೆಂಡತಿ ಬಂದು ಇಲ್ಲೇ ಬಿ ಫಾತಿಮಾರ್ ಸಕ್ರಿ ಓದಿಸಿ ಆ ಸಿದ್ದಪ್ಪಜ್ಜಗೆ ಬೇಡ್ಕೊಂಡು ಹೋಗನ್ವ.
ಹ್ಞೂ ರೀ.
ಅವ್ರೆಲ್ಲ ಆರಾಮದಿಂದ ಇರ್ತಾಗ, ಆರೋಗ್ಯದಿಂದ ಇರ್ತಾಗ, ಸಂತೋಷದಿಂದ ಇರ್ತಾಗ. ಬಿ ಫಾತಿಮನ ಆಶೀರ್ವಾದ ಐತಿ.
ಹ್ಞೂ ರೀ. ಹ್ಞೂ ಅವ್ರ ಅಣ್ಣರ ಹೆಸರು ಅಬ್ದುಲ್ ರಜಾಕ್ ಅಂತ್ರಿ.
ಹ್ಮ್
ಹ್ಞೂ ರೀ. ಬೆಲ್ಗಾಮ್ ಅಂತ್ರಿ.
ಹ್ಮ್ ಅಬ್ದುಲ್ ಹಾ ಅಬ್ದುಲ್ ರಜಾಕ ಆರಾಮದಿಂದ ಇರ್ಲಿ, ಹಾ ಸಂತೋಷದಿಂದ ಇರ್ಲಿ ಅಂತ ಬೇಡ್ಕೊಂಡ ನೋಡುವ ನಾ.
ಹ್ಞೂ ರೀ, ಅದನ್ನ ಹೇಳ್ಯಾರಿ ಅವರು. ಹ್ಞೂ ರೀ. ಹ್ಞೂ ಸಂಕೇಶ್ವರ ಅಂತ್ರಿ, ಸಂಕೇಶ್ವರ ಅಂತಂದು ದುವಾ ಕರೋ ಅಂತಂದು ಹೇಳ್ಕಳ್ಸ್ಯಾರ. ಹ್ಞೂ ರೀ. ಹ್ಞೂ ಮುಂಡಗೋಡ್ಲಿಂತಮ್ಮ ಇವರು.
ಹ್ಮ್
ಅವರು ಮುಂಡಗೋಡಕ್ಕೆ ಬಂದ್ರೆ ಬಂದು ಹೋಗ್ಕಾರಂತಮ್ಮ.
ಹ್ಮ್ ಹ್ಮ್ ಖಾಲಿ ರಕ್ಷ.
ಇವಾಗ ಸ್ವಲ್ಪ ಇದನ್ನ ಮಾಡಿಸ್ರಿ ಅಂತ ಹೇಳ್ಯಾರಮ್ಮ ಅವರು.
ಹ್ಮ್
ಹಸ್ಬೆಂಡ್ ಆಫೀಸ್ನಲ್ಲಿ ತುಂಬ ಕಿರಿಕಿರಿ ಐತಂತ್ರಿ ಅವ್ರ ಮನೆಯವ್ರಿಗೆ.
ಹ್ಮ್ ಹ್ಮ್
ಅದ್ರ ಸಂಬಂಧ ಅದೆಲ್ಲ ಒಳ್ಳೇದಾಗಲಿ ಅಂತೇಳಂದು ಹೇಳ್ರಿ ಅಜ್ಜಿಗೆ ಅಂತಂದು ಹೇಳ್ಯಾರಮ್ಮ ಅವ್ರು.
ಹ್ಮ್ ಹ್ಮ್ ಯಾವ ಮುಂಡ್ಗೋಡ್ದಿದ್ದ?
ಹ್ಞೂ ರೀ. ಹಾಂ, ಮುಂಡಗೋಡ್ದಮ್ಮ ಅವ್ರು, ಮಂಗ್ಳೂರೊಳಗೆ ಇರ್ತಾರಂತ್ರಿ.
ಮಂಗಳೂರಾಗ ಇರ್ತಾಗ.
ಹ್ಞೂ ರೀ.
ಎಲ್ಲ ಆರಾಮದಿಂದ ಇರ್ಲಿ, ಆರೋಗ್ಯದಿಂದ ಇರ್ಲಿ, ಸಂತೋಷದಿಂದ ಇರ್ಲಿ. ಬಿ ಫಾತಿಮನ್ ದಯಾ ಐತಿ, ಸಿದ್ದಪ್ಪಜ್ಜನ ದಯಾ ಐತಿ.
ಹಾಂ, ಮುಂದಿನ ತಿಂಗ್ಳು ಬರ್ತಾರಂತ್ರಿ, ಬಂದು ಹೋಗ್ಕಾರಂತಮ್ಮ ಅವ್ರು.
ಹಾ ಬಂದು ಹೋಗ್ಲಿ ಅವ್ರು, ಬಂದು ಅವ್ರೆಲ್ಲ ಆರಾಮ ಆಗ್ತಾಗ.
ಹ್ಞೂ ರೀ.
ಬಿ ಫಾತಿಮಂದ ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಬಂದು ಅವ್ರಿಗೆ ಹಣಕಾಯಿ ಮಾಡಿಸ್ಕೊಂಡು ಇವ್ರಿಗೆ ಏನ್ ಬೇಡ್ಕೊಂಡಿರ್ತಾಗ ಸಕ್ರೆ ಒದಿಸ್ಕೊಂಡು ಹೋಗನ್ವ.
ಹ್ಞೂ. ಯಾದಗಿರಿಲಿಂತಮ್ಮ ಅವ್ರ ಮಗಳ ಹೆಸರು ಮೀನಾಕ್ಷಿ ಅಂತ್ರಿ, ಗಂಡ ನಟರಾಜ್ ಅಂತ್ರಿ.
ಹ್ಮ್ ಹ್ಮ್ ಹ್ಮ್
ಮದ್ವೆ ಆಗಿ ನಾಲ್ಕು ವರ್ಷ ಆಗೈತೆ ಅಂತ್ರಿ, ಮಕ್ಳು ಆಗಿಲ್ಲ ಅಂತಮ್ಮ ಅವ್ರಿಗೆ.
ಹ್ಮ್
ಅದಕ್ಕೆ ಮಕ್ಳು ಆಗ್ಲಿ ಅಂತ ಅಂದು ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ, ಆಶೀರ್ವಾದನ ಮಾಡಿಸ್ರಿ ಅಂತಂದು ಹೇಳ್ಯಾರಿ.
ಬಿ ಫಾತಿಮನ ಆಶೀರ್ವಾದದಿಂದ ನೋಡುವ, ಬಿ ಫಾತಿಮಾ ಗುಡಿ ಕಟ್ಟಾಕತ್ತೇನೆ ನಾನು.
ಹ್ಞೂ
ಸಿದ್ದಪ್ಪಜ್ಜ ಬಿ ಫಾತಿಮನ ಆಶೀರ್ವಾದದಿಂದ ಲಘುನ ಒಂದ್ ಹೆಣ್ಣಾಗ್ಲಿ ಗಂಡಾಗ್ಲಿ ಕೊಡ್ಲಿ ಅವ್ರಿಗೆ.
ಹ್ಞೂ
ಆ ಏನವ ಬಂದು ಅವಾಗ ಖುಷಿ ನೆತ್ಕೊಂಬಂದು ಅವ್ರದ್ದು ಹರಕಿ ಏನೈತಿ ಮುಟ್ಟಿಸಿ ಹೋಗ್ಲಿ ಅವ್ರು.
ಹ್ಞೂ ರೀ.
ಬಿ ಫಾತ್ಮನ ದಯ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ಅಮ್ಮ ಗುಲ್ಬರ್ಗದಿಂತಮ್ಮ, ಅವ್ರ ತಮ್ಮಂದು ಮದ್ವೆ ಸಲುವಾಗಿ ಅಂತ್ರಿ, ಮದ್ವೆ ಆಗ್ಬೇಕಂತ್ರಿ.
ಹ್ಞೂ ಹ್ಞೂ
ಅವ್ರ ಅಪ್ಪರು ಗೌರ್ಮೆಂಟ್ ಜಾಬ್ ಮಾಡ್ತಿದ್ರಂತ್ರಿ, ರಿಟೈರ್ಮೆಂಟ್ ಆಗ್ಯಾರಂತ್ರಿ ಅವ್ರು.
ಹ್ಞೂ
ಮೂವತ್ತು ಸಾವಿರ ರೂಪಾಯಿನ ಪೆನ್ಷನ್ ಬರ್ತೈತಂತ್ರಿ ಅವ್ರದ್ದು.
ಹ್ಞೂ
ಮನೆ ಒಳಗೆ ಬರೇ ಕಿರಿಕಿರಿ ಅಂತ್ರಿ, ಒಬ್ರ ಕಡ್ರ ಒಬ್ರು ಸೇರಂಗಿಲ್ಲ ಅಂತ್ರಿ, ಹಂಗಂತ್ರಿ.
ಹ್ಞೂ
ಅವ್ರ ಅವ್ವಾರಿಗೆ ಸೇರಲ್ಲಂತ್ರಿ, ಹಂಗೆ ಅದಾರಂತ್ರಿ.
ಹ್ಞೂ
ಹಂಗಾಗಿ ಎಲ್ಲ ಒಳ್ಳೆ ಥರಿಂದ ಆಗಲಿ ಅಂತೇಳಂದು ಉಡಿ ಕಟ್ರಿ ಅಂತ ಯಾರಮ್ಮ ಅವ್ರು.
ಹ್ಞೂ
ನಾವು ಬರ್ತೀವಿ ಅಂತಂದು ಹೇಳ್ಯಾರಿ ಅವ್ರು.
ಹ್ಞೂ ಹ್ಞೂ ಹ್ಞೂ
ಬರ್ತೀವ್ರಿ ನಾವು ಆದಷ್ಟು ಬೇಗ ಅಂತ ಅಂದು ಹೇಳ್ಯಾರಿ. ಆಮೇಲೆ ಕಡೆ ನಮ್ಮ ಅಪ್ಪನ ಹೆಸರು ಕೃಷ್ಣ ಕೃಷ್ಣರಾವ್ ಅಂತ್ರಿ, ಅಮ್ಮ ಭಾರತಿ ಅಂತ್ರಿ, ನಮ್ಮ ಅಕ್ಕ ಸುಜಾತ ಅಂತ್ರಿ, ನನ್ನ ಹೆಸರು ಶೈಲಜಾ ಅಂತ್ರಿ, ನನ್ನ ತಮ್ಮನ ಹೆಸರು ಶರಣು ಅಂತ್ರಿ.
ಹ್ಞೂ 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 ಇವಾಗೆಲ್ಲರೂ ಆರಾಮದಿದ್ದ ಇರಲಿ, ಆರೋಗ್ಯದಿಂದ ಇರಲಿ, ಮದ್ವೆ ಫಿಕ್ಸ್ ಆಗಲಿ, ಜಗಳ ನ್ಯಾಯ ಮನ್ಯಾಗ ಸಂತೋಷದಿಂದ ಇರಲಿ, ಆರಾಮದಿಂದ ಇರಲಿ.
ಹ್ಞೂ ಅವ್ರ ತಮ್ಮಗ್ ಮದ್ವೆ ಫಿಕ್ಸ್ ಆಗ್ಲ್ರಿ, ಜಗಳ ಪಗಳ ಏನು ಬ್ಯಾಡ್ರಿ ಅವ್ರ ಮನಿಯೊಳಗೆ.
ಬಿ ಫಾತ್ಮನ ಆಶೀರ್ವಾದ ಐತಿ. ಏನೋ ಅವ್ರು ಆರಾಮದಿಂದ ಇರ್ತಾರ. ಉಡಿ ಕಟ್ಟಾಕತ್ತೇವಿ ಬಿ ಫಾತ್ಮರ್ಗೆ, ಆರಾಮ ಅವ್ರೆಲ್ಲ ಸಂತೋಷ ಆಗ್ತಾರ. ಅವಾಗ ಬಂದು ಆ ಅವ್ರ ಹರಕಿ ಮುಟ್ಟಿಸಿ ಹೋಗನ್ ಹೋಗನ್ವ.
ಹಾಂ, ಬರ್ತಾರಂತಮ್ಮ, ಬರ್ತಾರಂತ್ರಿ. ಹ್ಞೂ, ಬರೋರು ಭಾಳ ಜನ ಅದಾರಮ್ಮ ಈಗ, ಬಂದು ಹೋಗ್ಲ್ರಿ ಅವ್ರು.
ಹಾವ ಹಾಂ ಬಂದು ಹೋಗ್ಲಿ ವಾ, ಬಂದು ಹೋಗ್ಲಿ ಬೇ, ಬಂದು ಹೋಗ್ಲಿ.
ಅವ್ರದ್ದೆಲ್ಲ ಕೆಲಸ ದೇವ್ರು ಆದಷ್ಟು ಬೇಗ ಕೈಗೂಡಿಸ್ಲ್ರಿ, ಬರ್ಲ್ರಿ ಎಲ್ಲರೂ.
ಹಾಂ, ಬೇಗ ಕೈ ಹಿಡೀಲಿ, ಬಂದು ಹೋಗ್ಲಿ.
ಹ್ಞೂ, ಗುಲ್ಬರ್ಗದ ಇಂತಮ್ಮ ಮದುವೆ ಆಗಿ ಹತ್ತ ಭಾಳ ವರ್ಷ ಆತಂತಮ್ಮ ಅವ್ರಿಗೆ, ಮಕ್ಳು ಆಗಿಲ್ಲ ಅಂತ್ರಿ.
ಹ್ಞೂ ಹ್ಞೂ
ಹಂಗಾಗಿ ಉಡಿ ಕಟ್ರಿ ಅಂತ ಹೇಳ್ಯಾರಮ್ಮ ಅವರು.
ಹ್ಞೂ
ಇದು ಒಮ್ಮೆ ಪ್ರೆಗ್ನೆನ್ಸಿ ಇದ್ರಂತ್ರಿ, ಅದು ಇದಾತಂತ್ರಿ.
ಹ್ಞೂ
ಆಮೇಲೆ ಕಡೆ ಏನೋ ಮುಂದಿನ ತಿಂಗಳು ಏನೋ ಡಾಕ್ಟ್ರ್ ಏನೋ ಮಾಡಿರೋದ್ರಂತ್ರಿ, ಅದು ಸಕ್ಸಸ್ ಆಗಲಿ ಒಳ್ಳೇದಾಗಲಿ ಅಂತ ಅಂದು ಹೇಳ್ರಿ ಅಮ್ಮಾಗ ಅಂತ ಹೇಳ್ರಿ.
ಹ್ಞೂ
ಮತ್ತು ಅವ್ರ ತಮ್ಮಾರಂತ್ರಿ, ಅವ್ರ ತಮ್ಮಗೂ ಮದ್ವೆ ಫಿಕ್ಸ್ ಆಗಲಿ, ಮತ್ತು ಎಲ್ಲ ಒಳ್ಳೆ ರೀತಿಯಿಂದ ಎಲ್ಲ ಏನು ಚಟಗಳಿದ್ರೆ ಎಲ್ಲ ಬಿಟ್ಟು ಅವರು ಒಳ್ಳೆದ್ದೇ ಇರ್ರಿ.
ಹ್ಞೂ
ಮತ್ತು ನಮ್ಮ ಗಂಡುಗಳು ಬೇರೆ ಕಡೆ ಇದನ್ನ ಮಾಡಕತ್ತಾರ, ಅದೆಲ್ಲ ಬಿಟ್ಟು ಅವರು ಸುಧಾರಿಸ್ಲಿ, ಒಳ್ಳೆಯರಾಗಲಿ, ನನ್ನ ತವ್ರ ಮನಿನೂ ಮತ್ತು ಗಂಡನ ಮನೆ ಕೂಡ ಚೆನ್ನಾಗಿರಲಿ ಅಂತ ಅಂದು ಉಡಿ ಕಟ್ರಿಮ್ಮ ಅಂತ ಹೇಳ್ಯಾರ ಅವ್ರು.
ಹ್ಞೂ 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 ಈ ಫಾತ್ಮನ ಆಶೀರ್ವಾದದಿಂದ ಇವ ಎಲ್ಲರೂ ಆರಾಮದಿದ್ದ ಇರ್ತಾಗ, ಆರೋಗ್ಯದಿಂದ ಇರ್ತಾಗ.
ಹ್ಞೂ ರೀ.
ಈ ಫಾತ್ಮ ಹೆಣ್ಣಾಗ್ಲಿ ಗಂಡಾಗ್ಲಿ ಕೊಡ್ಲಿ ಅಂತ ಹೇಳಿ ಬೇಡಿಕೆಂದು ಉಡಿ ಕಟ್ಟಾಕತ್ತೇನಿವ.
ಹ್ಞೂ
ಈ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ.
ಹ್ಞೂ
ಆತಂದ್ರೆ ಬಂದು ಅವ್ರು ಏನು ಹರಕೆ ಮುಟ್ಸೋದು ಮುಟ್ಟಿಸಿ ಹೋಗನ್ವ.
ಹ್ಞೂ ಅವ್ರ ಅಮ್ಮಾಗ ಆರಾಮಿಲ್ಲ ಅಂತ, ಹುಷಾರಿಲ್ಲ ಅಂತ್ರಿ, ಬೇಗ ಆರಾಮಾಗಲಿ ಅಂತಂದನು ಬೇಡ್ಕೋಬೇಕಂತ ನೋಡ್ರಿ.
ಹಾಂ ಹಾಂ ಅವಾಗ ಅಮ್ಮಾರ್ಗೆ ಬೇಗ ಲಗೂನ ಆರಾಮಾಗ್ಲಿ ವಾ ಇವ.
ಹ್ಞೂ, ಬೇಗ ಹ್ಞೂ ರೀ, ಬೇಗ ಹುಷಾರಾಗಲಿ ನಮ್ಮ ಅಮ್ಮಾಗ ಅಂತೇಳಂದು ನೀವು ಉಡಿ ಕಟ್ರಿ ಮಾ ಅಮ್ಮ ಅಂತ ಹೇಳ್ಯಾರಿ ಅವ್ರು.
ಹ್ಞೂ ಹಾಂ ಕಟ್ಟಾಕತ್ತೇನೆ ನೋಡಮ್ಮ, ಎಲ್ಲಾರ್ದು ಹೇಳಿ ಕಟ್ಟಾಕತ್ತೇನಿ.
ಎಲ್ಲ ಹೇಳ್ರಿ. ಹ್ಞೂ ರೀ.
ಎಲ್ಲಾರು ಆರಾಮದಿದ್ದ ಆರೋಗ್ಯದಿಂದ ಇರಲಿ, ಸಂತೋಷದಿಂದ ಇರಲಿ ಅಂತ ಬೇಡಿಕೆ ಹಾಕತ್ತೇನೆ ನೋಡು.
ಅಮ್ಮ ಸುಮಾ ಅಂತ ಹೇಳಂದ್ರಿ, ಅವರು ಮದುವೆ ಆಗ್ಲಿ ಅಂತ ಹೇಳಂದು ಉಡಿ ಕಟ್ಟಿದ್ರಂತ್ರಿ.
ಹ್ಞೂ ಹ್ಞೂ
ಹಂಗಾಗಿ ಅವ್ರಿಗೆ ಮದುವೆ ಆತಂತ್ರಿ. ಮುಂದಿನ ಜೀವನ ಅವ್ರು ಚೆನ್ನಾಗಿರ್ಲಿ ಅಂತ ಅಂದು ಉಡಿ ಕಟ್ರಿ ಅಂತ ಹೇಳ್ಯಾರಮ್ಮ ಅವ್ರು.
ಹ್ಞೂ ಹ್ಞೂ ಈ ಉಡಿ ತುಂಬೋದು ಈಗ ಅವ್ರದ್ದು ಮದುವೆ ಆಗಿಂದಾಗ ಉಡಿ ತುಂಬೋದು.
ಹ್ಞೂ ರೀ. ಹ್ಞೂ, ಉಡಿ ತುಂಬೋದನ್ರಿ. ಹ್ಞೂ ಹ್ಞೂ ರೀ.
ಬಿ ಫಾತ್ಮನ ಆಶೀರ್ವಾದದಿಂದ ಮದುವೆ ಆಗೈತಂತ ಅವ್ರದ್ದು.
ಹ್ಞೂ ರೀ.
ಆರಾಮದಿದ್ದ ಇರ್ಲಿ ಅವ್ರ ಗಂಡ ಹೆಂಡ್ತಿ ಮನ್ಯಾಗ ಎಲ್ಲ ಅತ್ತಿ ಮಾವ ಅವ್ರ ತಂದೆ ತಾಯಿ ಸುಖದಿದ್ದ ಇರಲಿ, ಸಂತೋಷದಿಂದ ಇರಲಿ.
ಹ್ಞೂ
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಬಿ ಫಾತ್ಮಾರಿಗೆ ಅವ್ರಿಗೆ ಉಡಿ ತುಂಬಾಕತ್ತೇನಿವ.
ಹ್ಞೂ ರೀ.
ಆಗ ಮದುವೆ ಆಗೈತಂದ್ರೆ ಉಡಿ ತುಂಬೋದದು, ಉಡಿ ತುಂಬಾಕತ್ತೇನಿ.
ಹ್ಞೂ
ಆರೋಗ್ಯದಿಂದ ಇರ್ಲಿವ, ಆರಾಮದಿಂದ ಇರಲಿ ಅಂತ ನೋಡುವ.
ಹ್ಞೂ ಅಮ್ಮ ಗುಲ್ಬರ್ಗದಿಂತ ರೀ ಇದು ಕಮೆಂಟ್ ಕಳ್ಸ್ಯಾರ ರೀ.
ಹ್ಞೂ ಹ್ಞೂ
ಅವ್ರ ತಮ್ಮಂದು ಮದ್ವೆ ಫಿಕ್ಸ್ ಆಗ್ಬೇಕಂತ್ರಿ, ಉಡಿ ಕಟ್ಬೇಕಂತ್ರಿ.
ಹ್ಞೂ ಹ್ಞೂ
ಮತ್ತು ಆಮೇಲೆ ಕಡೆ ಅವ್ರ ಅಪ್ಪಾರು ಗೌರ್ಮೆಂಟ್ ನೌಕರಿ ಇತ್ತಂತ್ರಿ.
ಹ್ಞೂ
ಈಗ ಪೆನ್ಷನ್ ಬೀಳ್ತಂತ್ರಿ, ಹತ್ತು ವರ್ಷ ಆಗೈತಂತ್ರಿ ರಿಟೈರ್ಮೆಂಟ್ ಆಗಿ.
ಹ್ಞೂ
ನಾಲ್ಕು ಮಂದಿ ತಂಗಿಯರಂತ್ರಿ, ಯಾರೂ ಸೇರೋದಿಲ್ಲಂತ್ರಿ.
ಹ್ಞೂ ಹ್ಞೂ
ಈ ಕಡೆ ನಮ್ಮ ಅಮ್ಮ ಕಡೆ ಮೂರು ಮಂದಿ ಅಣ್ಣ ತಮ್ಮ ಅವರು ಅಮ್ಮಗೆ ಸೇರೋದಿಲ್ಲಂತ್ರಿ, ಅವ್ರೇನ ಸೇರೋದಿಲ್ಲಂತ್ರಿ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲರೂ ಚೆನ್ನಾಗಿರ್ಲಿ, ನಕ್ಕೊಂತ ಇರಲಿ ಅಂತೇಳಂದು ಉಡಿ ಕಟ್ರಿ ಅಂತ ಹೇಳ್ಯಾರಮ್ಮ.
ಹ್ಞೂ ಹ್ಞೂ ಬಿ ಫಾತಿಮನ ಆಶೀರ್ವಾದದಿಂದ ಎಲ್ಲರೂ ಖುಷಿ ಖುಷಿಯಾಗಿರ್ಲಿ, ನಕ್ಕಂತಿರ್ಲಿ, ಅವ್ರ ಮನ್ಯಾಗ ಎಲ್ಲಾರು ಸಂತೋಷದಿಂದ ಇರ್ಲಿವ, ಅವ್ರಿಗೆ ಸುಖ ಕೊಡ್ಲಿ ಬಿ ಫಾತಿಮಾ ಸಿದ್ದಪ್ಪಜ್ಜ ಅಂತ ಬೇಡಿಕೆ ನುಡಿ ಕಟ್ಟಕತ್ತೇನೆ ನೋಡುವ.
ಹ್ಞೂ, ಅವ್ರ ಅಮ್ಮಾಗ ಅವ್ರ ಅಪ್ಪಗ ಎಲ್ಲ ಆರಾಮಿದ್ದ ನಕ್ಕೊಂತ ಇರಲಿ ಅಂತ ಹೇಳ್ರಿ.
ಎಲ್ಲಾರು ಆರಾಮದಿದ್ದ ಇರ್ಲಿ.
ಹ್ಞೂ ರೀ. ಅಮ್ಮ ಬೆಳಗಾಮಿಂದ ರೀ ಜ್ಯೋತಿ ಅನ್ವಿತ್ ಇವರು ಆರಾಮ ಇರಲಿ ಅಂತ ಸಕ್ರೆ ಓದಿಸ್ಬೇಕಂತ್ರಿ.
ಹೇಳ್ಬೆ. ಹ್ಞೂ ಹ್ಞೂ
ಸಕ್ರೆ ಓದಿಸ್ರಿ ಅಂತಂದು ಹೇಳ್ಯಾರಮ್ಮ ಇವರು, ಆಶೀರ್ವಾದ ಮಾಡ್ಬೇಕಂತ್ರಿ ಅವ್ರಿಗೆ.
ಹ್ಞೂ ಹ್ಞೂ ಇವ ಆರಾಮದಿದ್ದ ಇರಲಿ, ಸಂತೋಷದಿದ್ದ ಇರಲಿ, ಅವ್ರ ಮನ್ಯಾಗ ಎಲ್ಲಾರು ಸುಖದಿದ್ದ ಇರಲಿ.
ಹ್ಞೂ ರೀ.
ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ, ಎಲ್ಲಾರು ಆರಾಮಿರ್ಲಿವ.
ಅಮ್ಮ ಅವ್ರ ಅತ್ತೆ ಹೆಸರು ಸರೋಜಿನಿ ಅಂತ್ರಿ, ಅವ್ರಿಗೆ ಆರಾಮಿಲ್ಲ ಅಂತ್ರಿ.
ಹೇಳ್ಬೆ. ಹ್ಞೂ ಹ್ಞೂ
ಆರಾಮಾಗಲಿ ಅಂತೇಳಂದು ಉಡಿ ಕಟ್ಬೇಕಂತಮ್ಮ. ಮತ್ತು ಅವ್ರಿಗೆ ಮಗು ಆಗಿಲ್ಲ ಅಂತಮ್ಮ, ಅವ್ರಿಗೂ ಒಂದು ಮಗು ಆಗಲಿ ಅಂತೇಳಂದು ಬೇಡ್ಕೊಂಡು ಆಶೀರ್ವಾದ ಮಾಡಿ ಉಡಿ ಕಟ್ರಮ್ಮ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೆಗೆ ಬಾಡಿಗೆ ಬಂದಿಲ್ಲಂತ್ರಿ, ಬರೋಹಂಗೆ ಆಗಲಿ ಅಂತಂದು ಹೇಳಿ ಬೇಡ್ಕೋರಿ ಅಂತಂದು ಹೇಳ್ಯಾರಮ್ಮ.
ಹ್ಞೂ ಹ್ಞೂ ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಯಾ ಅವ್ರಿಗೆ ಮಗು ಆಗ್ತೈತಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಒಂದು ಹನ್ನೊಂದು ದಿವ್ಸ ದೇವ್ರಿಗೆ ಹೋಗನ್ನು, ಹನ್ನೊಂದು ದಿವ್ಸ ದೇವ್ರ ನೀರು ಇಟ್ಟು ಕುಡಿಯನ್ನು ಏನು ಅಂದ್ರೆ ಅವ್ರ ಅತ್ತಿನ ಆರಾಮ ಆಕ್ಕಾರು.
ಹ್ಞೂ ರೀ. ಹ್ಞೂ ರೀ.
ಬಿ ಫಾತಿಮಾಗ ದೈದಿದ್ದ ಎಲ್ಲರೂ ಸಂತೋಷ ಆಗಿರ್ತಾಗ ಮನ್ಯಾಗ.
ಹ್ಞೂ ರೀ.
ನಾ ಅನ್ಕಾಗ ಬಿ ಫಾತಿಮಾರ್ ಗುಡಿ ಕಟ್ಟಾಕತ್ತೇನಿವ, ಎಲ್ಲ ದೇವ್ರ ಆಶೀರ್ವಾದನ ಐತಿ ಅವ್ರ ಮ್ಯಾಗ.
ಹ್ಞೂ ರೀ. ಹ್ಞೂ ರೀ. ಮತ್ತು ಅವ್ರ ಅತ್ತಿಯರಿಗೆ ಮಾತಾಡೋಕ್ಕೂ ಬರೋಲ್ತಂತಮ್ಮ, ಅದಕ್ಕೆ ಮಾತಾಡಲಿ ಅಂತೇಳಂದು ಬೇಡ್ಕೋರಿ ಅಂತಂದು ಹೇಳ್ಯಾರಮ್ಮ ಅವ್ರು.
ಹಾಂ ಹಾಂ ಅವ್ರ ಅತ್ತೆಯಾಗ ಮಾತಾಡ್ಲಿವ, ಆರಾಮದಿದ್ದ ಸಿದ್ದಪ್ಪಜ್ಜನ ಬಿ ಫಾತಿಮನ ದೈದಿದ್ದ ಆರಾಮಾಗ್ಲಿ, ಅವ್ರ ಮನ್ಯಾಗ ಎಲ್ಲಾರು ಸಂತೋಷ ಆಗಿರ್ಲಿ ಅಂತ ಬೇಡಿಕೆ ಹಾಕತ್ತೇನೆ ನೋಡುವ.
ಹ್ಞೂ ರೀ. ಹ್ಞೂ ರೀ. ಮತ್ತೊಬ್ಬರು ಫೋನ್ ಮಾಡಿದ್ರಮ್ಮ, ಅವ್ರ ದೊಡ್ಡಮ್ಮ ಮಗ ಇವರು ಬಂಗಾರ ಇಸ್ಕೊಂಡಿದ್ರಂತೆ, ಚಿನ್ನದ ಬಳೆ ಅದೆಲ್ಲ ಇಸ್ಕೊಂಡಿದ್ರಂತ್ರಿ.
ಹ್ಞೂ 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 ಹ್ಞೂ
ಕೊಡ್ತೀನಿ ವಾಪಸ್ ಅಂತ ಅಂದು ಕಷ್ಟ ಐತೆ ಅಂತ ಅಂದು ಬಿಡಿಸ್ಕೊಡವಲ್ರಂತ್ರಿ ಅವ್ರು.
ಹ್ಞೂ ಹ್ಞೂ
ಅದು ಬಿಡಿಸ್ಕೊಡಂಗ ಆಗಲಿ ಆದಷ್ಟು ಬೇಗ ನಮಗೆ ಅಂತ ಅಂದು ಹೇಳ್ಯಾರಮ್ಮ ಅವರು.
ಹ್ಞೂ
ಮತ್ತು ಆಮೇ ಕಡೆ ಮನೆಯೊಳಗೆ ಎಲ್ಲರೂ ಆರಾಮಿದ್ದ ಇರಲಿ, ಸಂತೋಷವಾಗಿರಲಿ ಅಂತಂದನ ಹೇಳ್ಯಾರಮ್ಮ ಅವರು.
ಎಲ್ಲಾರು ಆರಾಮದಿದ್ದ ಇರ್ಲಿ. ಅವಾಗ ಏನು ಕೊಟ್ಟಾಗಲ್ಲ ಅದೆಲ್ಲ ವಾಪಸ್ ಕೊಡಂಗ ಆಗ್ಲಿ ಅವ್ರಿಗೆ, ಅವ್ರ ತಂದು ಮನೆಗೆ ಒಪ್ಪಿಸ್ಲಿ.
ಹ್ಞೂ ಹ್ಞೂ ರೀ.
ದೇವ್ರ ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ,
ಹ್ಞೂ ರೀ. ಹ್ಞೂ,
ಆಗ ಮಂದ್ಯಾಗ ಆಶೀರ್ವಾದ ಐತಿ.
ಅವ್ರ ಹೆಸರು ನಂದಿನಿ ಅಂತ ಹೇಳಂದ್ರಿ.
ನಂದಿನಿ ಎಲ್ಲ ಸುಖದಿದ್ದ ಇರಲಿ, ಸಂತೋಷದಿದ್ದ ಇರಲಿ, ನಂದಿನಿ ಆರಾಮದಿದ್ದ ಇರಲಿ, ಬಿ ಫಾತಿಮನ ಆಶೀರ್ವಾದ ಐತಿ.
ಹ್ಞೂ ರೀ. ಹ್ಞೂ. ಅಮ್ಮ ಗದಗ್ಲಿಂತ ರೀ ಅವರು ಫೋನ್ ಹಚ್ಚಿದ್ರಮ್ಮ.
ಹಾಂ ಹಾಂ
ಅವ್ರದ್ದು ಆಸ್ತಿ ಇದು ಸ್ವಲ್ಪ ಇದೈತಂತ್ರಿ, ಅದೆಲ್ಲ ಕೇಸ್ ಇದಾಗ್ಬೇಕಂತ್ರಿ ಆಸ್ತಿದೆಲ್ಲ.
ಹಾಂ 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 ಹಾಂ
ಆಮೇ ಕಡೆ ಅವ್ರ ಅಕ್ಕನ ಮಗಳಿಗೆ ಮಕ್ಕಳಾಗಿಲ್ಲಂತ್ರಿ, ಮಕ್ಕಳಾಗ್ಬೇಕಂತಮ್ಮ.
ಹಾಂ ಹಾಂ
ಮತ್ತು ಮನಿಯೊಳಗೆ ಒಂದು ಸ್ವಲ್ಪ ಏನೋ ಕಿರಿಕಿರಿ ಐತಂತ್ರಿ, ಅದೆಲ್ಲ ಹೋಗಿ ಆರಾಮಿದ್ದ ಇರಬೇಕು ಅಂತಂದು ಹೇಳಿ ಅವ್ರಿಗೆ ಒಂದು ಮಗು ಆಗ್ಬೇಕು.
ಹಾಂ ಹಾಂ ಹಾಂ
ಮತ್ತು ಇದು ಏನು ಆಸ್ತಿದ ವಿಚಾರ ಐತಲ್ರಿ, ಅದೆಲ್ಲ ಅವ್ರಂತೆ ಆಗ್ಬೇಕಂತಂದು ಆಶೀರ್ವಾದ ಮಾಡ್ಬೇಕಂತಮ್ಮ.
ಹಾಂ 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 ಹಾಂ
ಮತ್ತು ಉಡಿನೂ ಕಟ್ಟಂತ ಯಾರು ನೋಡ್ರಿ ಅವ್ರು.
ಹ್ಞೂ ರೀ.
ಬಿ ಫಾತಿಮನ ಆಶೀರ್ವಾದದಿಂದ, ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಅವ್ರ ಮನ್ಯಾಗ ಏನು ಕಿರಿಕಿರಿ ಐತಿ, ಏನು ಆಸ್ತಿ ಇದು ಐತಿ, ಎಲ್ಲ ಅವ್ರದ್ದು ಸುದ್ದಾಗಿ ಬರ್ಲಿವ.
ಹ್ಞೂ
ಅವ್ರು ಬಂದು ಬಿ ಫಾತಿಮಾರ್ಗೆ ಸಿದ್ದಪ್ಪಜ್ಜಗೆ ಹರಕೆ ಮುಟ್ಟಿಸಿ ಹೋಗ್ಲಿ, ಎಲ್ಲ ಚಲೋ ಆಗ್ಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಕತ್ತೇವ.
ಹ್ಞೂ ಹ್ಞೂ ಇದು ಧಾರವಾಡ್ಲಿಂತ ರೀ ಅರೇಬಿಯಾ ಅಂತಂದು ನಮ್ಮ ಮನೆಗೆ ಒಮ್ಮೆ ಬಂದು ಹೋಗಿದ್ರಮ್ಮ ಅವ್ರು ಮೇಡಮ್ ಅವ್ರು.
ಹ್ಞೂ ಹ್ಞೂ
ಅವ್ರ ಮಗಳಿಗೆ ಆರಾಮಿಲ್ಲಮ್ಮ, ಅವ್ರ ಮಗಳ ಹೆಸ್ರು ಅರೇಬಿಯಾ ಅಂತಂದ್ರಿ.
ಹ್ಞೂ
ಈಗ ಒಂದು ಸ್ವಲ್ಪ ಆರಾಮಾಗಲಿ ಅಂತ ಅಂದು ಏನು ಮಾಡ್ದೈತೆ ನೋಡ್ರಿ ಮಾಡ್ರಿ ನೀವು, ನಾನು ಬಂದು ಹೋಗ್ತೀನಿ ಅಂತ ಹೇಳ್ಯಾರಮ್ಮ ಅವ್ರು.
ಹ್ಞೂ ಸಕ್ರೆ ಓದ್ಸನ್ ಬೇ.
ನಾನು ಬರ್ತೀನಿ ರೀ, ಹ್ಞೂ ನಾನು ಬಂದು ಹೋಗ್ತೀನಿ ರೀ ಅಂತ ಹೇಳ್ಯಾರ.
ಹಾಂ ಹಾಂ ಬಿ ಫಾತಿಮನ ಆಶೀರ್ವಾದದಿಂದ, ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಲಗೂನ ಆರಾಮಾಗ್ಲಿವ.
ನನ್ನ ಮಗಳಿಗೆ ಆರಾಮಾಗಲಿ ಅಂತ ಹೇಳ್ಯಾರ ನೋಡಮ್ಮ. ಹ್ಞೂ ರೀ.
ಬಿ ಫಾತಿಮಾರ್ ಕುಂತಾಗ ಈಗ ಲಗೂನ ಆರಾಮಾಗ್ಲಿ ಅಂತ ಬೇಡ್ಕೊಂತ ನೀವು ಆರಾಮ ಆತಂದ್ರೆ ಬಂದು ಅವ್ರು ಏನು ಹರಕೆ ಬೇಡ್ಕೊಂಡಿರ್ತಾಗ ಅದನ್ನ ಮುಟ್ಟಿಸಿ ಹೋಗಣ್ಮ.
ಹ್ಞೂ ಹ್ಞೂ ಧಾರವಾಡ್ಲಿಂತ ರೀ ಒಬ್ಬರು ಮೇಡಮ್ ರೀ, ಅವ್ರಿಗೆ ಒಂದು ಗಂಡು ಮಗ ಒಂದು ಹೆಣ್ಣು ಮಗಳು ಅದಾಳ್ರಿ.
ಹ್ಞೂ ಹ್ಞೂ
ಅವ್ರಿಬ್ರಿಗೆ ಆರು ತಿಂಗ್ಳದೊಳಗನ ಮದುವೆ ಆಗಂಗೆ ಆಗಲಿ ಅಂತ ಅಂದು ಉಡಿ ಕಟ್ರಿ ಅಂತಂದು ಹೇಳ್ಯಾರಿ. ಆಶೀರ್ವಾದನ ಮಾಡಿಸ್ರಿ ಅಂತ ಹೇಳ್ಯಾರಮ್ಮ.
ಹ್ಞೂ ಬಿ ಫಾತಿಮನ ಆಶೀರ್ವಾದದಿಂದ ಲಗೂನ ಅವ್ರಿಗೆ ಅವ್ರಿಗೆ ಕನ್ಯೆ ಕೂಡಿ ಬರಲಿ, ಆಕಿಗೆ ವರ ಕೂಡಿ ಬರ್ಲಿವ, ಲಗೂನ ಮದುವೆ ಆಗಲಿ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ದೈದಿದ್ದ ಲಗೂನ ಆಕ್ಕತಿವ, ಏನು ಚಿಂತೆ ಮಾಡಬೇಡನ್ನು.
ಹ್ಞೂ ಹ್ಞೂ
ಒಂದು ಹನ್ನೊಂದು ದಿವಸ ದೇವ್ರಿಗೆ ನಡ್ಕ ಅನ್ನು ಆಕ್ಕತಿ.
ಹ್ಞೂ ಹ್ಞೂ ರೀ.
ಆಮ ಏನು ಚಿಂತೆ ಇಲ್ಲ, ಆಕ್ಕತಿ, ದೇವ್ರ ಆಶೀರ್ವಾದ ಐತಿ.
ಹ್ಞೂ ರೀ. ಹ್ಞೂ.